IS ಅಂದ್ರೆ ಜೇನು ಪೆಟ್ಟಿಗೆಯಲ್ಲಿ ಎರಡು ತರ ಮೆಥಡ್ ಇದೆ. ಒಂದು ಕೇರಳ ಮಾಡೆಲ್ ಜೇನು ಪೆಟ್ಟಿಗೆ ಇದೆ, ಮತ್ತೆ ISI model ಇದೆ. ಇಲ್ಲಿ ನಾವು ಕೇಂದ್ರದಲ್ಲಿ ಸಾಕೋದು ISI model, ಮತ್ತೆ ಇಲ್ಲಿ ರೈತರಿಗೆ ಕೊಡೋದು ಸಹಿತ ISI model, ಮತ್ತೆ ಇಲ್ಲಿ ನಾವು ಸಹಿತ ಸಾಕಾಣಿಕೆ ಮಾಡ್ತಿರೋದು ISI model. ಇದು ISI ಮಾಡೆಲ್ನ 6 frame box. 6 frame box ನಮಗೆ ಏನು ಅಂದ್ರೆ ಈಗ ಡಿವೈಡ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಮತ್ತು ತುಪ್ಪನೂ ತೆಗಿಬೋದು. ಒಂದೊಂದು ಸೂಪರಲ್ಲಿ 1.5-2 ಕೆಜಿವರೆಗೂ ತೆಗಿಬೋದು, ಏನು ಸಮಸ್ಯೆ ಇಲ್ಲ. ಇಲ್ಲಿ ಈಗ ನಮ್ದು ಇಲ್ಲಿ ಅಭಾವ ಕಾಲ ಸ್ಟಾರ್ಟ್ ಆಗಿದೆ.
ನೋಡ್ ತಡ್ರಿ, ಸಂಜೆ ಮಟ್ಟ ಹೇಳ್ತಾವ.
ಅಭಾವ ಕಾಲ ಅಂದ್ರೆ ಈಗ ಜೇನು ಸುಗ್ಗಿ ಮುಗಿದು ಮಳೆಗಾಲ ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ಮ ಭಾಗದಲ್ಲಿ ಅಭಾವ ಕಾಲ ಅಂತೇಳಿ ನಾವು ಹೇಳ್ತೀವಿ.
ಮಳೆಗಾಲ ಬರ್ತದ.
ನೋಡಿ, ಈಗ ಹುಳದ ಕೆಪಾಸಿಟಿ ಕರೆಕ್ಟ್ ಆಗಿದೆ. ತುಪ್ಪ ಮಾಡಿ ಈಗ ಸೂಪರ್ ಇಂದ ಕೆಳಗಡೆ ಇಳಿದಿದೆ. ಕೆಳಗಡೆ ಮೇಲ್ಗಡೆ ಅಂತಸ್ತಲ್ಲಿ ತುಪ್ಪ ಮಾಡಿತ್ತು, ಅದನ್ನೆಲ್ಲ ಇವಾಗ ತೆಗೆದು ಆಗಿದೆ. ಇವಾಗ ಕೆಳಗಡೆ ಭಾಗಕ್ಕೆ ಹುಳು ಎಲ್ಲ ಇಳಿದು ಹೋಗ್ತಾ ಇದೆ. ಇಲ್ಲಿ ನೋಡಿ, ಹುಳ ಅಂದ್ರೆ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಈಗ. ಇದು 6 ಫ್ರೇಮ್ ಬಾಕ್ಸ್ ಅಂತ ಹೇಳಿ ನಿಮ್ಗೆ ಹೇಳದ್ನಲ್ಲ, ಈ 6 ಫ್ರೇಮಲ್ಲೂ ನಾವು ಕೆಳಗಡೆ ಸಂಸಾರ ಕೋಣೆ ಅಂತ ಹೇಳ್ತೀವಿ ಇದನ್ನ. ಸಂಸಾರ ಕೋಣೆಗೆ ನಿಭಾಯಿಸ್ಲಿಕ್ಕೆ ಏನೇನು ಬೇಕು ಅಂದ್ರೆ ಈಗ ಪರಾಗನೋ ಪುಷ್ಪರಸನೋ ಆ ರೀತಿದ್ ಏನೇನ್ ಬೇಕೋ ಅದನ್ನೆಲ್ಲ ಕೆಳಗಡೆ ಕಲೆಕ್ಟ್ ಮಾಡ್ಕೊಂಡು ಇರ್ತವೆ.
ಏನಾಗೋದು? ಏನು ಮಾಡೋದು?
ತುಪ್ಪ ತೆಗೆದು ಬಿಡ್ತೀರಿ?
ತುಪ್ಪ ತೆಗ್ದಿದ್ದೀವಿ.
ಅದೇ ಸರಿ.
ತುಪ್ಪ ತಕೊಂಡಾರ ಈಗ ಸೂಪರ್ ಚೇಂಬರ್ ಅಂತ ಬರ್ತದ ಮೇಲ್ಗಡೆ, ಅವ್ರು ತುಪ್ಪ ತಕೊಂಡಾರ.
ಸರ್, ಇಲ್ಲಿ ತೋರಿಸ್ರಿ. ಸರ್, ಇಲ್ಲೇ ಸ್ವಲ್ಪ ತೋರಿಸ್ರಿ. ಕಡೆ ಅಲ್ರಿ ಸರ್.
ಹಿಡಿಯೋ ಪದ್ಧತಿ ಒಳಗೆ ಕರೆಕ್ಟ್ ಹಿಡಿಬೇಕು ಅವನ್ನ, ಹಿಡಿದಿಲ್ಲ ಅವು.
ಇಲ್ಲಿಕಂದ್ರೆ ಗುರ್ತು ಹತ್ಲಾರ್ದಂಗ ಹಾಕಿ ಮನಿ ಊರ.
ಏನು ಮಾಡೋದಿಲ್ಲ ರೀ.
ಇದು ನೋಡ್ರಿ, ಈ ಕೆಳಗಡೆ ಹಳದಿ ಭಾಗದಲ್ಲಿ ಸ್ವಲ್ಪ ಕಾಣುತ್ತಲ್ಲ, ಹಳದಿಯಾಗಿ ಕಾಣುತ್ತಲ್ಲ, ಅದು ಪರಾಗ.
ಹ್ಞೂ.
ಯಾರು ಹಿಡಿತೀರಿ?
ಇಲ್ಲಿ ಮೇಲ್ಗಡೆ ವೈಟ್ ಆಗಿ ಕಾಣುತ್ತಲ್ಲ, ಅದು ಪುಷ್ಪರಸ ಅಂದ್ರೆ ಜೇನುತುಪ್ಪ.
ಹಿಡಿ ಸರ್, ಏನಾಗೋಲ್ಲ, ಏನಾಗೋಲ್ಲ, ಹಿಡಿ ಸರ್. ಆದ್ರೆ ಕರೆಕ್ಟ್ ಹಿಡಿ ಸರ್ ಅಷ್ಟೇ.
ಈಗ ಸುತ್ತ ಓಡಾಡ್ತಿರೋವಲ್ಲ ಕೆಲಸಗಾರ ನೊಣ.
ನಾ ಕರೆಕ್ಟ್ ಹಿಡ್ಕೊ ಸರ್.
ಈ ಹುಳುಗಳಲ್ಲಿ ಮೂರ್ ತರದ ಹುಳು ಇರ್ತವೆ.
ಏನೂ ಮಾಡೋದು ಏನೂ ಮಾಡೋದು ಸರ್, ಹಿಡ್ಕೋರಿ, ಏನಾಗಲ್ಲ.
ಅಂದ್ರೆ ನೊಣಗಳಲ್ಲಿ ಮೂರು ತರದ ಯಾವ್ಯಾವ ಅಂದ್ರೆ ಕೆಲಸಗಾರ ನೊಣ, ಗಂಡು ನೊಣ, ರಾಣಿ ನೊಣ.
ಜಾಳಿಗಾಡ್ಸ್ಕೊಟ್ರ ಅಷ್ಟೇ, ಏನಾಗೋದು?
ರಾಣಿ ಒಳಗೆ ಕಾಣುತ್ತೆ ನೋಡಿ ಸರ್ ಅದನ್ನು.
ಈ ಎಲ್ಲಾ ಹುಳುಗಳನ್ನು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳುವಂಥದ್ದು ರಾಣಿ ನೊಣ ಆಗಿರ್ತದೆ.
ರಾಣಿ ಹುಳ ಇಲ್ಲ ಇದ್ರೊಳಗೆ.
ರಾಣಿ ನೊಣ ಒಂದು ದಿವಸಕ್ಕೆ 1,000 ರಿಂದ 1,500 ಮೊಟ್ಟೆ ಇಡುವಂತ ಕೆಪಾಸಿಟಿ ಇರ್ತದೆ. ಅಂದ್ರೆ ಈಗ ಅದಕ್ಕೆ ಒಳ್ಳೆ ಆಹಾರ ಸಿಗುವಂತ ಟೈಮಲ್ಲಿ 1,000 ರಿಂದ 1,500 ಮೊಟ್ಟೆವರೆಗೆ ಡೈಲಿ ಇರ್ತದೆ.
ಹಿಡ್ಕೊಡ್ತಾರೆ.
ಇಷ್ಟು ನಂತರ ಇನ್ನು ಅಭಾವ ಕಾಲ ಸ್ಟಾರ್ಟ್ ಆಗ್ತದೆ. ಆವಾಗ ಸ್ವಲ್ಪ ಮೊಟ್ಟೆ ಇಡೋ ಪ್ರಮಾಣ ಕಡಿಮೆ ಮಾಡಿ ಹುಳುಗಳನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರ್ತದೆ.
ಮೊಬೈಲ್ ತಗೋರಿ.
ತೆಗಿ.
ಅಲ್ಲೇ ಸೈಡ್ ಹೊಡಿಲ್ಲ ಮಲ್ಲ.
ಹಿಡ್ಕೊಡಿ ಸರ್.
ಸ್ವಲ್ಪ ಕಳ್ಸೋಣ ನಾಳೆ ಮ್ಯಾರೇಜ್ ಆನಿವರ್ಸರಿ ಅದ.
ಸರ್.
ಇದು ನೋಡಿ, ಇಲ್ಲಿ ಸೀಲ್ಡ್ ಆಗಿರೋದು ಕಾಣುತ್ತಲ್ಲ ಹಳದಿ ಬಣ್ಣದಲ್ಲಿ, ಅದು ರಾಣಿ ಇಟ್ಟಿರುವಂತ ಮೊಟ್ಟೆ. ರಾಣಿ ಇಟ್ಟಿರುವಂತ ಮೊಟ್ಟೆ 21 ದಿವಸಕ್ಕೆ ಕೆಲಸಗಾರನಾಗಿ ಹೊರಗಡೆ ಬರುತ್ತೆ. ಇಲ್ಲಿ ಸೀಲ್ಡ್ ಆಗಿ ಕಾಣ್ತಿದೆಯಲ್ಲ, ಅಲ್ಲಿ 1ರಿಂದ 21
ಸರ್, ಈ ಕಡೆ.
ಈ ಕಡೆ ತೋರಿಸಿ.
ದಿವಸದವರೆಗಿನ ಎಲ್ಲಾ ವಯಸ್ಸಿನ ಮೊಟ್ಟೆನೂ ಇಲ್ಲಿದೆ. ಇಲ್ಲಿ ಲೈಟ್ ಆಗಿ ಯಾರಿಗಾದ್ರೂ ಒಬ್ರು ನೋಡಿ, ಯಾರಾದ್ರೂ ಬೇಕಾದ್ರೆ ಲೈಟ್ ಆಗಿ ಒಂದ್ ಎಳೆ ಕಾಣಿಸುತ್ತೆ ನೋಡಿ, ಒಳಗಡೆ ಇಲ್ಲಿ ಕಾಣಿಸುತ್ತೆ ನೋಡಿ, ಅದು ರಾಣಿ ಇಟ್ಟಿರುವಂತ ಮೊಟ್ಟೆ.
ಎಳೆ ಎಳೆ ಐತ್ ನೋಡಿ.
ಅಂದ್ರೆ ಇವತ್ತು ನಿನ್ನೆ ಆ ಟೈಮಲ್ಲಿ ಇಟ್ಟಿರುವಂತ ಮೊಟ್ಟೆ. ಒಂದು ರಾಣಿ ಮೊಟ್ಟೆ ಇಟ್ಟಿರೋದು ಕಡ್ಡಿ ಮೊಟ್ಟೆಯಾಗಿ 1ರಿಂದ 3 ದಿವಸದವರೆಗೆ ಇರ್ತದೆ. ಆಮೇಲೆ ರಿಂಗ್ ಆಗ್ತದೆ, ಆಮೇಲೆ ಸೀಲ್ಡ್ ಆಗ್ತದೆ, ಕೊನೆಯ ಹಂತ ಹುಳುವಾಗಿ ಈ ಇದರಿಂದ ವಾಪಸ್ ಬರ್ತದೆ
ಹಳದಿಯಾಗಿ ಬಂದಿದ್ಯಾ? ಹಳದಿ ಹೂ ಬಂದಿದೆಯಾ? ಹಾಂ, ಇಲ್ಲಿದಲ್ಲ, ಇದೆಲ್ಲ ರಾಣಿ ಮೊಟ್ಟೆ, ಇದೆಲ್ಲ ರಾಣಿ ಮೊಟ್ಟೆ.
ಇವು ರಾಣಿ ಮೊಟ್ಟೆ ಸರ್? ವೈಟ್ ಅದ.
ರಾಣಿ ಮೊಟ್ಟೆ ಹಳದಿ ಹಳದಿ ಮೇಲೆ
ನೋಡಿ. ಇಲ್ಲಿ ಕೆಳಗಡೆ ಕಾಣಿಸುತ್ತಲ್ಲ ಅದು ಮೊಟ್ಟೆ, ಈ ಮೇಲ್ಗಡೆ ಕಾಣಿಸೋದು ತುಪ್ಪ
ಕೆಳಗಡೆ ತುಪ್ಪ.
ತುಪ್ಪ. ಹಾಂ ಹಾಂ.
ಇದು ಮೊಟ್ಟೆ ಇದೆ, ರಾಣಿ
ಮೊಟ್ಟೆ.
ಕೆಳಗಡೆ ಮೊಟ್ಟೆ.
ಮೊಟ್ಟೆ ಇದೆಲ್ಲ ತುಪ್ಪ ಇದು.
ಅವು ಬ್ಲಾಕ್ ಇರ್ತಾವಲ್ಲ ಸರ್, ಅವು ಮುಟ್ಟೇನ್ರಿ?
ಹಾಂ, ಕೆಳಗೆ
ಬ್ಲಾಕ್ ಅದಾವಲ್ಲ.
ಇಲ್ಲ, ಹಳದಿ ಹಳದಿ ಹಳದಿ
ಹಳದಿ
ಕೆಳಗಡೆ ಹಳದಿಯಾಗಿ
ಓಪನ್
ಹಳದಿ ಅವಲ್ಲ, ಇವು
ಕಾಣಿಸುತ್ತಲ್ಲ
ಆಗ್ಲಾರ್ದ ಐತ್ ನೋಡ್ರಿ.
ಮೊಟ್ಟೆ ಇವು.
ಕ್ಯಾಪ್ ಕ್ಲೋಸ್ ಆಗೈತಲ್ಲ.
ಹಾಂ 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 ಹಾಂ.
ಅದು ಕ್ಲೋಸ್.
ಕ್ಲೋಸ್ ಆಗಿದಲ್ಲ ಇದು.
ಎಕ್ಸ್ಟ್ರಾಕ್ಷನ್ ಮಾಡೋ ಮಷಿನ್ ಇರ್ತದೆ ಒಂದು ಬಗ್ಗೆ. ಇದು ಇರುತ್ತೆ, ಪ್ಯಾಕೇಜ್ ಇರ್ತದೆ,
ಸರ್, ಅದ್ ಬೇಡ ಬಿಡಿ, ನೆಕ್ಸ್ಟ್ ಇರುತ್ತೆ.
ಇಳಿತಾರ, ಪೂರ ಕಿಡಂಗಿಲ್ಲ ಒಟ್ಟ. ಈ ಸೈಡಿಗೆ ಹಿಂಗೆ ಇರ್ತದೆ.
ಪ್ಯಾಕೇಜ್ ಇರ್ತದೆ ನೋಡ್ರಿ.
ಇದು ನೋಡ್ರಿ ಹೆಂಗದ ನೋಡ್ರಿ, ಫುಲ್ ಅದ ನೋಡ್ರಿ ಇದು.
ಫುಲ್ ಐತಿ ನೋಡ್ರಿ. ವಾವ್.
ಇದು ಮೊಟ್ಟೆ ಇದ್ದಂಗಿಲ್ಲ.
ಸರ್, ಹಂಗ ಇಲ್ಲಿ ನೋಡ್ರಿ ಸ್ವಲ್ಪ.
ಸ್ವಲ್ಪ.
ರಾಣಿ ಜೇನು, ರಾಣಿ ಜೇನು ಮತ್ತೆ ಕಾಣ್ತಾವನ್ರಿ.
ಸ್ವಲ್ಪ ದೊಡ್ಡದಿರ್ತದೆ ರಾಣಿ ಸರ್.
ರಾಣಿ ಜೇನು ದೊಡ್ಡದಿರ್ತದೆ.
ಇದು ಯಾವ ಜೇನು ಇದು?
ಇಲ್ಲಿ ಕಾಣಿಸ್ತದ ನೋಡ್ರಿ ರಾಣಿ ಜೇನು ಇವ್ರೆ.
ಇದು ತುಡುವೆ ಜೇನು,
ತುರ್ವೆ.
ತುಡುವೆ ಜೇನು ಇದು.
ತುಡುವೆ ಜೇನು ಮತ್ತೆ ನಮ್ಮ ಮಲೆನಾಡು ಕಪ್ಪು ತಳಿ ಮತ್ತೆ ಕೇರಳ ತಳಿ ಮಿಕ್ಸ್ ಇದೆ ಇದರಲ್ಲಿ.
ಕೇರಳ ಅಂದ್ರೆ ಮಲ್ಬಾರ್ ಏನು ಸರ್?
ಮಲಬಾರಿ ಮಲಬಾರಿ
ಮಲಬಾರಿ ಇದು.
ಸರ್, ಎಲ್ಲ ಒಂದೊಂದು ಬೇರೆ ಅದಾವನ್ರಿ ಇವು.
ರಾಣಿ ಜೇನಿ, ರಾಣಿ ಜೇನು ಇದ್ದಂಗಿಲ್ಲ.
ಹಾಂ ಸರ್.
ರಾಣಿ ಜೇನು ಎಲ್ಲಿ ಹೋಗಿದ್ಯಾ?
ಎಂತ ಹೇಳಿದ್ರಿ?
ಅಲ್ಲ ಕಿರಣ್ ಜಿ, ಕಿರಣ್,
ಇವು ಒಂದೊಂದು ಒಂದೊಂದು ಹೂದಾರಲ್ಲ.
ಹಾ ಸರಿ, ಅಂದ್ರೆ ಇರುತ್ತೆ ಸರ್.
ರಾಣಿ ಜೇನು ಎಲ್ಲಿ ಕಾಣಿಸ್ತಾ ಇಲ್ಲ?
ಈಗ ಎಲ್ಲಾದ್ರೂ ಸ್ವಲ್ಪ ಚೆಕ್ ಮಾಡ್ಬೇಕು.
ಚೆಕ್ ಮಾಡ್ಬೇಕು.
ಇದು ಯಾವ್ದು?
ಅದು ರಾಣಿ ಇಡೀ ಯಾರು ಏರಿ ಇದೆಯಲ್ಲ ಎಲ್ಲಾ ಕಡೆನೂ ಓಡಾಡ್ತಾ ಖಾಲಿ ಹೋಲ್ ಯಾವ್ದಿದೆ ಅದ್ರಲ್ಲಿ ಮೊಟ್ಟೆ ಇಡ್ಲಿಕ್ಕಾಗಿ ಹುಡುಕ್ತಾ
ಇದು ಯಾವ್ದು?
ಅಲ್ಲ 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 ಅಲ್ಲ,
ಇರ್ತದೆ.
ಸ್ವಲ್ಪ ದಪ್ಪಗಿರ್ತೈತಿ, ದೊಡ್ಡದಿರ್ತೈತಿ.
ಹಾಗಾಗಿ ಎಲ್ಲಿರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ.
ರಾಣಿ ಹುಳ ಅನ್ನೋದು ಹೆಂಗ್ ಕಂಡು ಹಿಡಿದ್ರಿ?
ಕಲರು ಸ್ವಲ್ಪ ಚೇಂಜ್ ಇರ್ತದೆ.
ಸ್ವಲ್ಪ ದೊಡ್ಡದಿರ್ತದೆ.
ಸ್ವಲ್ಪ ದೊಡ್ಡದಿರ್ತೈತಿ, ದಪ್ಪ ಇರ್ತೈತಿ.
ರಾಣಿ ಈ ಕಾಣ್ತಿದ್ಯಲ್ಲ ನಿಮ್ ಕೆಲಸಗಾರ ನೋಣ, ಈ ಕೆಲಸಗಾರ ನೋಣೋದಕ್ಕಿಂತ ಸ್ವಲ್ಪ ಉದ್ದ ಆಗಿರುತ್ತೆ ದೇಹದ ಭಾಗ, ಮತ್ತೆ ರೆಕ್ಕೆ ದೇಹದ ಅರ್ಧ ಭಾಗಕ್ಕಿರುತ್ತೆ.
ಹ್ಮ್ ಹ್ಮ್
ರಾಣಿ ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ.
ಅರ್ಧ ಭಾಗ ಇದೆಯಾ ರಾಣಿ? ಎಲ್ಲಿದೆ ನೋಡಿ.
ಒಬ್ಬ ಕಾಣ್ಲಿಲ್ಲ ಅಂದ್ರೆ ಒಬ್ಬೊಬ್ರಾಗೆ ನೋಡ್ರಿ,
ರೆಕ್ಕೆ ದೊಡ್ಡದು, ರೆಕ್ಕೆ ದೊಡ್ಡದ.
ಹಾಂ, ಅಲ್ಲೈತೆ ಅಲ್ಲೈತೆ, ಹಾಂ ಅಲ್ಲೈತೆ
ಇಲ್ಲಿದೆ ನೋಡಿ.
ಸ್ವಲ್ಪ ಹೊಳಸಿ, ಈ ಕಡೆ ಹೊಳಸಿ.
ಅಲ್ಲೈತೆ, ಹಾಂ ಅಲ್ಲೈತೆ,
ಸರ್, ಈ ಕಡೆ ಕಳಿಸಿ
ನೋಡಿ, ದೇಹ ಸ್ವಲ್ಪ ಉದ್ದ ಆಗಿದೆ, ತಲೆ
ಹಾಂ ಫುಲ್ ಚೇಂಜ್ ಅಲ್ಲೈತೆ.
ಹಾ ಹಾ, ಅರ್ಧ.
ದೊಡ್ಡಾಗಿದೆ, ಕಾಲು ಕಂದು ಬಣ್ಣದಲ್ಲಿ ಉದ್ದವಾಗಿದೆ ಕೆಲಸಗಾರ ನೋಡೋದ್ಕಿಂತ.
ಇವತ್ತು.
ಮತ್ತೆ ದೇಹದ ರೆಕ್ಕೆ ಇರುತ್ತಲ್ಲ, ರೆಕ್ಕೆ ದೇಹದ ಅರ್ಧ ಭಾಗಕ್ಕಿರುತ್ತೆ.
ಹಿಡ್ರಿ. ಹೌದನ್ರಿ?
ಇದು ಇಲ್ಲಿದೆ ನೋಡಿ.
ಏ ಹಂಗ ಹಿಡಿಬಿಡ್ರಿ.
ಸರ್, ಸ್ವಲ್ಪ ತೋರಿಸ್ರಿ.
ಹಾ, ಇಲ್ಲೇ ಒಂದಿದೆ, ಇಲ್ಲಿದೆ, ಇಲ್ಲಿದೆ.
ಎಲ್ಲಿ ಸರ್?
ಹೋಯ್ತು ಈಗ ಒಂದು
ರಾಣಿ ಜೇನು
ರಾಣಿ ಜೇನು ಇದಿಷ್ಟು ಹುಳಕ್ಕೂ ಒಂದೇ ಇರ್ತದೆ, ಒಂದೇ ಹುಳ ಇದಿಷ್ಟು ಹುಳಕ್ಕೂ ಒಂದೇ ಇರ್ತದೆ.
ಒಂದು ಕಾಲನಿಗೆ ಒಂದ ರಾಣಿ ಜೇನು ಇರ್ತದೆ, ಉಳ್ಕಿದೆಲ್ಲ ಹೋಗ್ಬಿಡ್ತಾವ.
ಅದಕ್ಕೇನಾದ್ರೂ
ಈಗ ಮೊಟ್ಟೆ ಇಲ್ಲ ಇಲ್ಲ, ಇಡೀ
ಅಂದ್ರೆ ಈ ಒಂದ್ ಪ್ರೇಮಿಗೆ ಒಂದು ಹುಳ ಸರ್, ಇಡೀ ಬಾಕ್ಸಿಗೆ ಒಂದು ಹುಳ ಸರ್.
ಅಲ್ಲ ಅಲ್ಲ, ಫ್ರೇಮ್ ಇದು ಒಂದು ಕುಟುಂಬ ಅಂತ ಹೇಳಿ,
ಇಡೀ ಬಾಕ್ಸಿಗೆ
ಹಾ
ಒಂದು ಕುಟುಂಬಕ್ಕೆ ಒಂದೇ ರಾಣಿ ಇರ್ತದೆ.
ಒಂದೇ ರಾಣಿ. ಈಗ ಒಂದು ಕುಟುಂಬ ಇಷ್ಟು.
ಅದಕ್ಕೆ ಏನಾದ್ರೂ ಎರಡು ಆಗ್ಬೇಕು ಅನ್ನೋ ಸೂಚನೆ ಇದೆ ಅಂತಂದ್ರೆ, ಅಥವಾ ಈ ಗೂಡಲ್ಲಿ ಹುಳುಗಳಿಗೆ ಕುತ್ಕೊಳ್ಳಿಕ್ಕೆ ಆಗಲ್ಲ ಅನ್ನೋ ಸೂಚನೆ ಬಂದಾಗ ಅದು ಫಾಲ್ ಆಗ್ತದೆ, ಅಥವಾ ಡಿವಿಷನ್ ಅಂತ ಹೇಳ್ತೀವಲ್ಲ ಅದಾಗ್ತದೆ. ಅದು ಆಗೋದ್ರೊಳಗೆ ಅಡ್ವಾನ್ಸ್ ಆಗಿ ನಾವೇ ಬೇಕಾದ್ರೂ ಡಿವೈಡ್ ಮಾಡ್ಬೋದು. ಹಾಗೆ ಮಾಡಿ ಈ ಕಮರ್ಷಿಯಲ್ ಆಗಿ ಜೇನು ಕೃಷಿ ಮಾಡೋರು ಏನ್ ಮಾಡ್ತಾರೆ ಅಂದ್ರೆ,
ಈಗ ಬಹಳ ಇದಾಯ್ತಂದ್ರೆ ಡಿವೈಡ್ ಮಾಡಿ ಬೇರೆ ಪೆಟ್ಟಿಗೆಗೆ ಹಾಕಿದ್ರೆ ಅಲ್ಲಿ ಒಂದು ಇದು ಮಾಡ್ಕೋತಾವ, ರಾಣಿನ ತಯಾರು ಮಾಡ್ಕೋತಾವ ಅವು ತಾನೇ.
ಕಮರ್ಷಿಯಲ್ ಆಗಿ ಜೇನು ಕೃಷಿ ಮಾಡೋರು ಏನ್ ಮಾಡ್ತಾರೆ ಅಂದ್ರೆ, ಈಗ ರಾಣಿ ತಾನಾಗೆ ಡಿವೈಡ್ ಆಗೋಕ್ಕೂ ಮೊದಲು ಇದ್ರಲ್ಲಿರುವಂತ ಈಗ 6 ಫ್ರೇಮ್ ಪೆಟ್ಟಿಗೆ ಇದೆಯಾ, ಅದರಲ್ಲಿ ರಾಣಿ ಹುಳು ಎಲ್ಲಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಒಂದ್ 3 ಫ್ರೇಮ್ ಹುಳನ ರಾಣಿ ಜೊತೆಗೆ ಬೇರೆ ಕಡೆ ತಗೊಂಡೋಗಿರ್ತಾರೆ.
ಏ ಅವು ರಾಣಿ ಅಂದ್ರೆ ಯಾರು ಎರಡು ಜಡಿ ಕೊಡುದಿಲ್ಲ ಅವು, ಎಲ್ಲ ನೇಚರ್ ನೇಮ್ ಅದ. ಹಿಂಗಾಗಿ ಮತ್ತೆ
ಆಗ ಇಲ್ಲಿ 3 ಫ್ರೇಮ್ ಹುಳ ರಾಣಿ ಇಲ್ಲದೆ ಇರ್ತದೆ.
ನಮ್ಗೆ ಇದ ಮುಟ್ಟಿಲ್ಲ ಅಂದ್ರೆ ಏನು ಹೇಳಕ್ ಬರೋದಿಲ್ಲ ನಮ್ಗೆಲ್ಲ ಇದಾಗುತ್ತೆ ನೋಡ್ರಿ.
ಅವಾಗ ಏನ್ ಮಾಡ್ತವೆ ಅಂದ್ರೆ, ಇಲ್ಲಿರೋ ಕೆಲಸಗಾರ ನೋಡ ಎಮರ್ಜೆನ್ಸಿ ಆಗಿ ರಾಣಿ ಶೆಲ್ಲನ್ನ ರೆಡಿ ಮಾಡ್ತವೆ.
ನಾನು ಹೋಯ್ತೀನಿ ಪೆಟ್ಟಿಗೆ ಸುಮ್ಮನೆ ಮನ್ಯಾಗ ಇಡ್ತೀನಿ ಅದು, ಭಾರಿ ಇಂಟ್ರೆಸ್ಟ್ ಬರ್ತದೆ.
ಆವಾಗ ಇದೇ ರಾಣಿ ಇಟ್ಟಿರುವಂತ ಮೊಟ್ಟೆ 10ರಿಂದ 11 ದಿವಸಕ್ಕೆ ಮತ್ತೆ ರಾಣಿಯಾಗಿ ರೆಡಿಯಾಗಿ ಬರ್ತದೆ. ರಾಣಿ ಕಣ ಮಾಡಿ ಮಾಡ್ಕೊಳ್ತವೆ.
ಇರ್ಲಿಲ್ಲ ಅಂದ್ರೂ ತಾವೇ ಪ್ರೊಡ್ಯೂಸ್ ಮಾಡ್ಕೋತಾವ ಸರ್.
ರಾಣಿ ಇಟ್ಟಿರುವಂತ ಮೊಟ್ಟೆ ಇರಬೇಕು, ಎಗ್ ಲೈನ್ ಇದೆ ಇಲ್ಲಿದೆಯಲ್ಲ, ಈ ತರ ಮೊಟ್ಟೆ ಇದೆ ಅಂತ ಅಂದ್ರೆ
ಹಾ.
ಮೊಟ್ಟೆ ಇರ್ಬೇಕು,
ರಾಣಿ ಮಾಡುವಂತ ಕೆಪಾಸಿಟಿ ಈ ಹುಳಕ್ಕೂ ಇರ್ತದೆ. ಅದು ರಾಯಲ್ ಜೆಲ್ಲಿ ಅಂತ ಹೇಳ್ತೀವಲ್ಲ, ಅದನ್ನ ಫೀಡ್ ಮಾಡಿ ರಾಣಿಯಾಗಿ ಎಮರ್ಜೆನ್ಸಿ ಕ್ವೀನ್ ಅಂತೇಳಿ ರೆಡಿ ಮಾಡ್ತಾವೆ.
ತಿನ್ನಿಸಿ ಫೀಡ್ ಮಾಡ್ತಾರೆ. ಅದು ಇದನ್ನ ಹೇಳ್ರಿ ಅವ್ರಿಗೆ. ಈಗ ರಾಯಲ್ ಜಲ್ಲಿ ಈಗ ಬೇರೆ ಮರಿಗೆಲ್ಲ ಒಂದಿನ ತಿನ್ನಿಸ್ತಾವು, ಇದನ್ನ ಉಳ್ಕಿದ್ದು ರಾಣಿಗೆ ಒಂದು
ಹೌದು, 3 ದಿನ ಮಾತ್ರ
3 ದಿನ ಮಾತ್ರ ಈಗ
ಮೂರ್ ದಿನ.
ಸಾಮಾನ್ಯ. ಈಗ ಇದರಲ್ಲಿ ಎರಡೇ ಜಾತಿ, ಗಂಡು ಮತ್ತೆ ಹೆಣ್ಣು
ಹುಟ್ಟಿರುತ್ತಲ್ಲ
ಹೆಣ್ಣು ಎರಡು
ಎರಡೇ ಇರುತ್ತೆ. ಆದ್ರೆ ಯಾವ ಹುಳು ಮೊಟ್ಟೆಗೆ 6 ದಿನದವರೆಗೆ ರಾಯಲ್ ಜೆಲ್ಲಿ ತಿನ್ಸುತ್ತೆ, ಅದು ರಾಣಿಯಾಗಿ ಬೆಳವಣಿಗೆ ಆಗುತ್ತೆ.
ರಾಣಿ ರಾಣಿ ಬೆಳವಣಿಗೆ ಆಗ್ತದೆ.
ರಾಣಿಯಾಗಿ ಬೆಳವಣಿಗೆ
6 ದಿನ ಹೋಟೆಲ್ ಮೇಲೆ
ಅಂದ್ರೆ ಅದು ಫರ್ಟೈಲ್ ಮೇಲ್ ಆಗುತ್ತೆ. ಬೇರೆದಕ್ಕೆಲ್ಲ 3 ದಿನ ರಾಯಲ್ ಜೆಲ್ಲಿ ಸಿಗುತ್ತೆ, ಆಮೇಲೆ ಉಳಿಕೆದ ಜನರಲ್ ಫುಡ್ ಮಾತ್ರ ಸಿಗುತ್ತೆ.
ಜನರಲ್ ಫುಡ್ ಸಿಗ್ತದೆ.
ಸೊ ಆವಾಗ ಏನಾಗ್ತವೆ, ಅದು ಇನ್ಫರ್ಟೈಲ್ ಆಗ್ತವೆ. ಆಮೇಲೆ ಅದರಲ್ಲಿ ಒಂದು ಹಾರ್ಮೋನ್ಗಳು ಏನ್ ಕೆಲಸ ಮಾಡ್ತಾ ಇರ್ತಾವಲ್ಲ, ಸೊ ಅದೇನ್ ಮಾಡ್ತವೆ, ರಾಣಿ ಹೇಳೋದನ್ನ ಸನ್ನೆಯನ್ನ ಹುಳುಗಳ ಫಾಲೋ ಮಾಡಂಗ್ ಮಾಡ್ತವೆ.
ಬೇಡ ಬೇಡ,
ಮತ್ತೆ ಹುಳುಗಳು ಅಷ್ಟೇ ಅಷ್ಟೇ ಪವರ್ಫುಲ್. ಆಸ್ ಎ ಗುಂಪಾಗಿ ರಾಣಿ ಏನಾದ್ರು ಒಂದ್ ಸ್ವಲ್ಪ ಕ್ರಮ ತಪ್ಪಿದೆ, ಸರಿಯಾಗಿ ಮೊಟ್ಟೆ ಇಡ್ತಾ ಇಲ್ಲ, ವಾತಾವರಣಕ್ಕೆ ತಕ್ಕಂತೆ ನಡ್ಕೋತಾ ಇಲ್ಲ ಅಂತ ಹೇಳಿದ್ರೆ ಹುಳುಗಳ ಆಹಾರ ಕೊಡೋದನ್ನ ನಿಲ್ಲಿಸ್ಬಿಡ್ತವೆ.
ಹುಳ ಏನಾದ್ರು ಅಳಿಸ್ತು ಅಂದ್ರೆ ರ್ಯಾಶ್ ಆಗ್ತದೆ, ಹೊಡಿಲಿಕ್ಕೆ ಆಗಲ್ಲ. ನಾ ಇಡ್ತೇನೆ, ಸ್ವಲ್ಪ ರ್ಯಾಶ್ ಆಗಿದಾವೆ,
ರಾಣಿಯನ್ನ ಸಪ್ರೆಸ್
ರಾಶಿ
ಆಗಿದಾವೆ
ಮಾಡ್ಬಿಟ್ಟು ಹೊಸ ರಾಣಿ ಕಣವನ್ನ ಇದು ಮಾಡಿ ಅದು ರಾಯಲ್ ಜೆಲ್ಲಿ ಅದಕ್ಕೆ ಕೊಟ್ಟು
ಡಿಸ್ಟರ್ಬ್ ಆಗಿದಾವೆ, ಡಿಸ್ಟರ್ಬ್ ಆಗಿದೆ.
ಹೊಡಿತೇನೆ.
ಹೊಸ ರಾಣಿನ ತಯಾರು ಮಾಡ್ತವೆ. ಈ ಹಳೆ ರಾಣಿಯನ್ನ ಓಡಿಸ್ಬಿಡ್ತವೆ.
ಕಡಿದ್ರೆ ಏನ್ ಮಾಡ್ಬೇಕು ಗೊತ್ತಾ, ಏನಾರು ತಪ್ಪಲು ಇರ್ತದಲ್ಲ, ಎಲ್ಲಿ ಕಡಿದಿರ್ತದ ಅಲ್ಲಿ ಹಾಕಿ ಕಿತ್ಕೊಂಡ್ಬಿಡ್ಬೇಕು.
ಹಳೆ ರಾಣಿ ಹಾರೋಗ್ತವೆ, ಹೊಸ ರಾಣಿ ಇಲ್ಲಿ ತಯಾರಾಗಿ ಕುಟುಂಬವನ್ನು ಮುನ್ನಡೆಸುತ್ತೆ.
ಸ್ಮೆಲ್ ಚೇಂಜ್ ಆಗ್ಬೇಕು ಅವಕ್ಕೆ. ಈಗ ಒಬ್ಬರ ಒಂದು ಕಡಿತಂದ್ರೆ ಮತ್ತೆ ಬಂದು ಇನ್ನೊಂದು ಕಡಿತದ ಆ ಸ್ಮೆಲ್ಲಿಗೆ. ಆ ಟೈಮಲ್ಲಿ ಯಾವ್ದಾರು ಒಂದು ಇದಿರ್ತದಲ್ಲ, ಇಂಥವು ಏನು ತಪ್ಪಲ ಗಿಪ್ಲ ಬೇರೆ ತಿಕ್ಕೊಂಡು ಅದು ವಾಸನೆ ಚೇಂಜ್ ಮಾಡ್ಕೋಬೇಕು. ನೀವು ಕಡ್ ಜರಿತು ಮತ್ತೊಂದು ಸ್ಮೆಲ್ಗೆ
ಅದ್ರಲ್ಲಿ ಒಂದು ಹಾರ್ಮೋನ್ ಇದಾಗುತ್ತೆ, ಸ್ರವಿಸುತ್ತೆ. ಆ ವಾಸನೆಗೆ ಬೇರೆ ಹುಳುಗಳು ಬಂದು ಅಟ್ಯಾಕ್ ಮಾಡುತ್ತೆ.
ಅದೇ ವಾಸನೆಗೆ ಬಂದು ನಮ್ಮ ವೈರಿ ಇದಾನಪ್ಪ ಅಂತ ಹೇಳಿ,
There is a danger, ವೈರಿ ಇದೆ ಇಲ್ಲಿ ಬನ್ನಿ
ಹೌದು.
ವೈರಿ ಇದಾನ ಅಂತ ಹೇಳಿ ಹಂಗೆ ನೀವು ಹೇಳ್ತೀನಿ, ನೀವೆಲ್ಲರೂ.
ಅಂತ ಹೇಳಿ.